ಹಸಿರು ಹೊಲಗಳ ನಡುವೆ ಹರಿಯುವ ತೊರೆಯ ಬಳಿ ನೆಲೆಸಿದ್ದ ಹೊಸೂರು ಎಂಬ ಸುಂದರ ಹಳ್ಳಿಯಲ್ಲಿ ಚಿಕ್ಕಣ್ಣ ಎಂಬ ಹುಡುಗ ವಾಸಿಸುತ್ತಿದ್ದ. ಕಬಡ್ಡಿ, ಖೋ ಖೋ ಆಟಗಳಲ್ಲಿ ಮಗ್ನರಾಗಿದ್ದ ತನ್ನ ಗೆಳೆಯರಂತೆ ಚಿಕ್ಕಣ್ಣ ಆಟಗಳಲ್ಲಿ ಆಸಕ್ತಿ ತೋರುತ್ತಿರಲಿಲ್ಲ. ಬದಲಾಗಿ ಆಕಾಶವನ್ನು ನೋಡುತ್ತಾ ತನ್ನದೇ ಆದ ಲೋಕದಲ್ಲಿ ಮುಳುಗುತ್ತಿದ್ದ. ಮಳೆಬಿಲ್ಲುಗಳು, ದೂರದ ದೇಶಗಳು, ತನ್ನ ಹಳ್ಳಿಯ ಮಿತಿಗಳನ್ನು ಮೀರಿದ ಜೀವನದ ಕನಸುಗಳಲ್ಲಿ ಮಗ್ನನಾಗುತ್ತಿದ್ದ. ಆದರೆ ಚಿಕ್ಕಣ್ಣನ ಕನಸುಗಳು ಹಳ್ಳಿಯ ಜೀವನದ ಕಠಿಣ ಸಂಗತಿಗಳಿಗೆ ಹೊಂದಿಕೆಯಾಗುತ್ತಿರಲಿಲ್ಲ. ಅವನು ಶಾಲೆಯಲ್ಲಿ ಓದಿನಲ್ಲಿ ಹಿಂದುಳಿದಿದ್ದ. ಹಳ್ಳಿಯ ಜೀವನದ ಅಡಿಪಾಯವೆಂದೇ ಪರಿಗಣಿಸಲಾಗುವ ಕೃಷಿಯಲ್ಲಿ ಅವನ ಪ್ರಯತ್ನಗಳು ಹಲವು ತೊಂದರೆಗಳನ್ನು ಎದುರಿಸುತ್ತಿದ್ದವು. ತಪ್ಪಾಗಿ ಹಿಡಿದ ಕುಂಟೆ, ಬೆಳೆಗಳನ್ನು ತಿನ್ನುತ್ತಿದ್ದ ಚದುರಿದ ಆಡುಗಳು ಮತ್ತು ಸಾಮಾನ್ಯವಾಗಿ ಕೆಲಸದಲ್ಲಿ ತೋರುತ್ತಿದ್ದ ಅಸಡ್ಡೆ ಅವನನ್ನು ನಿರಾಶೆಗೊಳಿಸುತ್ತಿದ್ದವು. "ಚಿಕ್ಕಣ್ಣ, ನಿನಗೆ ಏನೂ ಆಗುವುದಿಲ್ಲ" ಎಂದು ಅವನ ತಂದೆ, ಒಣಗಿದ ಕೈಗಳನ್ನು ಹೊಂದಿದ್ದ ಕಠೋರ ವ್ಯಕ್ತಿ, ಆಗಾಗ್ಗೆ ಖಂಡಿಸುತ್ತಿದ್ದರು. ಅಂತಹ ಹುಚ್ಚು ಕನಸುಗಳೊಂದಿಗೆ ಸಮಯವನ್ನು ವ್ಯರ್ಥ ಮಾಡುವ ಬದಲು ಮೇಕೆಗಳನ್ನು ಮೇಯಿಸುವುದು ಉತ್ತಮ. ಹಳ್ಳಿಯವರು ಕೂಡ ಅವನ ತಂದೆಯ ಅಭಿಪ್ರಾಯವನ್ನು ಪುನರುಚ್ಚರಿಸುತ್ತಿದ್ದರು. ಅವನು ಕನಸುಗಾರ, ಆತನ ಮನಸ್ಸು ಮೋಡಗಳಲ್ಲಿ ತೇಲುತ್ತದೆ ಎಂದು ಅವರು ತಮ್ಮ ನಡುವೆ ಗುಣುಗುಣುತ್ತಿದ್ದರು. ಆದರೆ ಚಿಕ್ಕಣ್ಣ ನಿರಂತರ ಟೀಕೆಗಳ ಹೊರತಾಗಿಯೂ ತನ್ನ ಉತ್ಸಾಹವನ್ನು ಕಳೆದುಕೊಳ್ಳಲಿಲ್ಲ. ಅವನು ಪ್ರಕೃತಿಯಲ್ಲಿ ಸಮಾಧಾನವನ್ನು ಕಂಡುಕೊಂಡನು. ತಾಮರೆಯ ಹೂವಿನ ಸುತ್ತಲೂ ನೃತ್ಯ ಮಾಡುತ್ತಿದ್ದ ಜೇನುನೊಣಗಳ ಸಂಕೀರ್ಣ ನೃತ್ಯವನ್ನು, ಕೊಂಬೆಗಳಿಂದ ಬೀಸುತ್ತಿದ್ದ ಕೋತಿಗಳ ಆಟಗಳನ್ನು ಮತ್ತು ನೀಲಿ ಆಕಾಶದಲ್ಲಿ ತೇಲುತ್ತಿದ್ದ ಮೋಡಗಳ ಮೋಹಕ ಮಾದರಿಗಳನ್ನು ಗಮನಿಸುತ್ತಾ ಗಂಟೆಗಟ್ಟಲೆ ಕಳೆಯುತ್ತಿದ್ದ. ಅವನ ಅಜ್ಜಿ ಹೇಳಿದ ಕಥೆಗಳನ್ನು ಅವನು ಹಾಸ್ಯದಿಂದ ತಿನ್ನುತ್ತಿದ್ದನು, ಪುರಾಣ ಪ್ರಾಣಿಗಳ ಕಥೆಗಳು, ವೀರರ ಕಥೆಗಳು ಮತ್ತು ದೂರದ ದೇಶಗಳ ಕಥೆಗಳು. ಒಂದು ಬಿಸಿಲಿನ ಬೇಸಿಗೆಯಲ್ಲಿ ಹಳ್ಳಿಗೆ ಒಂದು ದುರಂತ ಸಂಭವಿಸಿತು. ಒಮ್ಮೆ ಸಮೃದ್ಧವಾಗಿದ್ದ ಬಾವಿ ಸಮುದಾಯದ ಜೀವಾಳ ಒಣಗಿಹೋಯಿತು. ಬಿಸಿಲಿನ ಝಳ ಬಿಸಿಲಿನಂತೆ ಬೆಳೆಗಳನ್ನು ಒಣಗಿಸಿ ಭೂಮಿಯನ್ನು ಬರಗಾಲಕ್ಕೆ ತಳ್ಳಿತು. ಭಯ ಮತ್ತು ನಿರಾಶೆ ಗ್ರಾಮಸ್ಥರನ್ನು ಆವರಿಸಿತ್ತು. ಪುರುಷರು ನೀರಿನ ಮೂಲಗಳನ್ನು ಹುಡುಕುತ್ತಾ ದೂರ ದೂರ ಹೋದರು, ಆದರೆ ಖಾಲಿಯಾಗಿ ಹಿಂದಿರುಗಿದರು. ಗ್ರಾಮದ ಹಿರಿಯರು ಚಿಂತೆಯಿಂದ ಮುಖವನ್ನು ಕಟ್ಟಿಕೊಂಡು ಸಭೆ ಸೇರಿದರು. "ನಾವು ಅವಸಾನವನ್ನು ಎದುರಿಸುತ್ತಿದ್ದೇವೆ" ಎಂದು ಅವರಲ್ಲಿ ಒಬ್ಬರು ದುಃಖದಿಂದ ತಮ್ಮ ಧ್ವನಿಯನ್ನು ಕೂಗಿದರು. "ದೇವರು ನಮ್ಮನ್ನು ತೊರೆದಿದ್ದಾರೆ." ಹಠಾತ್ತಾಗಿ ಶಾಂತವಾಗಿ ಕಾರ್ಯಕ್ರಮಗಳನ್ನು ವೀಕ್ಷಿಸುತ್ತಿದ್ದ ಚಿಕ್ಕಣ್ಣ ಎದ್ದು ನಿಂತ. "ನಾನು ಸಹಾಯ ಮಾಡಬಹುದು ಎಂದು ನಾನು ನಂಬುತ್ತೇನೆ" ಎಂದು ಅವನು ದೃಢವಾದ ಧ್ವನಿಯಲ್ಲಿ ಹೇಳಿದನು. ಹಿರಿಯರು ಗೊಂದಲದ ನೋಟಗಳನ್ನು ವಿನಿಮಯ ಮಾಡಿಕೊಂಡರು. "ನೀನು ಚಿಕ್ಕಣ್ಣ," ಅವರು ಅವಹೇಳನ ಮಾಡಿದರು. "ನೀನು ಏನು ಮಾಡಬಹುದು?" ಚಿಕ್ಕಣ್ಣ ಹತೋಟಿಯಿಲ್ಲದೆ ತನ್ನ ಯೋಜನೆಯನ್ನು ವಿವರಿಸಿದನು. ಅವನು ಅರಣ್ಯವನ್ನು ಅನ್ವೇಷಿಸುತ್ತಾ ಅನೇಕ ಗಂಟೆಗಳ ಕಾಲ ಕಳೆದಿದ್ದನು ಮತ್ತು ದಟ್ಟವಾದ ಪೊದೆಗಳ ಮೂಲಕ ಹರಿಯುವ ದೂರದ ನದಿಯ ಉಪನದಿಯಾದ ಮರೆಮಾಚಿದ ಹೊಳೆಯನ್ನು ಕಂಡುಹಿಡಿದಿದ್ದನು. ಅವನು ಹೊಳೆಯಿಂದ ಹಳ್ಳಿಗೆ ಕಾಲುವೆ ತೋಡುವಂತೆ ಪ್ರಸ್ತಾಪಿಸಿದನು.
ಆರಂಭದಲ್ಲಿ ಸಂಶಯಗೊಂಡಿದ್ದ ಗ್ರಾಮಸ್ಥರು ಅಂತಿಮವಾಗಿ ಚಿಕ್ಕಣ್ಣನ ಪ್ರಾಮಾಣಿಕತೆ ಮತ್ತು ಪರಿಸ್ಥಿತಿಯ ತೀವ್ರತೆಯಿಂದ ಮನವೊಲಿದರು. ಬಿಸಿಲಿನ ಕೆಳಗೆ ದುಡಿಯುತ್ತಾ ಅವರು ಕಾಲುವೆ ತೋಡುವ ಕಠಿಣ ಕೆಲಸವನ್ನು ಪ್ರಾರಂಭಿಸಿದರು. ಚಿಕ್ಕಣ್ಣ ಆರಂಭಿಕ ಅಸಡ್ಡೆಯ ಹೊರತಾಗಿಯೂ ಅಮೂಲ್ಯ ಸ್ವತ್ತು ಎಂದು ಸಾಬೀತಾಯಿತು. ಅವನು ಅಡೆತಡೆಗಳನ್ನು ನಿವಾರಿಸಲು ನಾವೀನ್ಯತೆಗಳನ್ನು ಕಂಡುಹಿಡಿದನು. ಅವನ ಪ್ರತಿಭೆ ಅವನನ್ನೇ ಆಶ್ಚರ್ಯಗೊಳಿಸಿತು. ದಿನಗಳು ವಾರಗಳಾಗಿ ಮಾರ್ಪಟ್ಟವು ಮತ್ತು ಭರವಸೆ ಮತ್ತು ಪುನರ್ಜೀವನಗೊಂಡ ಉದ್ದೇಶದಿಂದ ಸ್ಫೂರ್ತಿ ಪಡೆದ ಗ್ರಾಮಸ್ಥರು ಉತ್ಸಾಹದಿಂದ ದುಡಿದರು. ಅಂತಿಮವಾಗಿ ಅನಂತಕಾಲದಂತೆ ತೋರುತ್ತಿದ್ದ ಅವಧಿಯ ನಂತರ ಮೊದಲ ನೀರಿನ ಹನಿ ಒಣಗಿದ ಬಾವಿಗೆ ಹರಿಯಿತು. ಅವರು ಸಂತೋಷದಿಂದ ಘೋಷಿಸಿದರು. ಗೌರವದಿಂದ ಮುಖ ಮಿಂಚುತ್ತಿದ್ದ ಚಿಕ್ಕಣ್ಣ ಅಂತಿಮವಾಗಿ ಅವರ ಗೌರವವನ್ನು ಗಳಿಸಿದ್ದ.